Bagalkot ಹೋಟೆಲ್ಗಳ ಮೇಲೆ ಅಧಿಕಾರಿಗಳಿಂದ ದಿಢೀರ್ ದಾಳಿ. ಅಧಿಕಾರಿಗಳಿಂದ ಖಡಕ್ ಎಚ್ಚರಿಕೆ, ಶುಚಿತ್ವ ಮತ್ತು ಗುಣಮಟ್ಟ ಕಾಪಾಡಲು ಸೂಚನೆ. ಹೌದು, Bagalkot ನಗರಸಭೆ ವ್ಯಾಪ್ತಿಯಲ್ಲಿ ಬರುವಂತಹ ಹೋಟೆಲ್, ರೆಸ್ಟೋರೆಂಟ್, ಖಾನಾವಳಿ ಮತ್ತು ಬೀದಿ ಬದಿಯ ಎಗ್ ರೈಸ್ ಅಂಗಡಿಗಳಲ್ಲಿ ಕಲರ್ಸ್ಗಳನ್ನು ಹೆಚ್ಚಾಗಿ ಬಳಸುತ್ತಿದ್ದು, ಅವುಗಳನ್ನು ಬಳಸಿದ್ರೆ ಮುಂದೊಂದು ದಿನ ಎಚ್ಚರಿಕೆಯ ಘಂಟೆಯನ್ನು ಬಾರಿಸುವುದಾಗಿ ಅಧಿಕಾರಿಗಳು ಖಡಕ್ ಸೂಚನೆ ಕೊಟ್ಟರು. ಆಹಾರ ಸುರಕ್ಷತಾ ಆಂದೋಲನ ಹಿನ್ನೆಲೆಯಲ್ಲಿ ಆಹಾರ ತಯಾರಿಸುವ ಅಂಗಡಿಗಳ ಮೇಲೆ ಆಹಾರ ಸುರಕ್ಷತಾ ಅಧಿಕಾರಿಗಳಾದಂತಹ ರಾಜಶೇಖರ್ ಸಾಳಗುಂದಿ, ಬಸವರಾಜ್ ಮಳೆಗಾವಿ, ಇಮಾಮ್ ಹಸನ್ ಡೋನೂರ್, ಶರಣು ರೇವಡಿ ಸೇರಿದಂತೆ ಹಲವರು ಇವತ್ತು ದಾಳಿಯನ್ನ ಮಾಡಿರುವಂಥದ್ದು. ಆಹಾರ ಸುರಕ್ಷತಾ ಗುಣಮಟ್ಟ ಇಲಾಖೆ ಕುರಿತು ಜಾಗೃತಿಯನ್ನು ಮೂಡಿಸುವಂತಹ ಕಾರ್ಯವನ್ನ ಇವತ್ತು ಅಧಿಕಾರಿಗಳು ಕೈಗೆತ್ತಿಕೊಂಡಿದ್ದಾರೆ. ಹಾಗೆ ಖಡಕ್ ಆಗಿರ್ತಕ್ಕಂತಹ ಒಂದು ಸೂಚನೆಯನ್ನ ಕೊಟ್ಟಿದ್ದಾರೆ. ಬಾಗಲಕೋಟೆಯ ವಿವಿಧ ಹೋಟೆಲ್ಗಳಿಗೆ ಭೇಟಿ ಕೊಟ್ಟಂತಹ ಅಧಿಕಾರಿಗಳು ಆಹಾರ ತಯಾರಿಸುವಾಗ ಅನುಸರಿಸುವಂತಹ ಕ್ರಮಗಳ ಬಗ್ಗೆ ಸಲಹೆ ಮತ್ತು ಸೂಚನೆಯನ್ನ ಖಡಕ್ ಆಗಿ ನೀಡಿಬಿಟ್ರು. ಇನ್ನು ದೊಡ್ಡ ಮತ್ತು ಬೀದಿ ಬದಿ ಅಂಗಡಿಗಳಲ್ಲಿ ಶುಚಿತ್ವ, ಗುಣಮಟ್ಟ ಕಾಪಾಡಬೇಕು. ಕೃತಕ ಮತ್ತು ಅಪಾಯಕಾರಿಯಾಗಿರ್ತಕ್ಕಂತಹ ಬಣ್ಣಗಳನ್ನ ಆಹಾರದಲ್ಲಿ ಹೆಚ್ಚಾಗಿ ಬಳಸುವಂತಿಲ್ಲ ಅಂತಕ್ಕಂತಹ ಸೂಚನೆಯನ್ನ ಕೊಟ್ಟಿದ್ರು. ಒಂದು ವಾರದಲ್ಲಿ ಸೂಚನೆ ನೀಡಿದ್ರು ಸರಿಯಾದಂತಹ ನಿಯಮಗಳನ್ನ ಪಾಲಿಸದಿದ್ರೆ ಅಂತಹ ಅಂಗಡಿ ಮತ್ತು ಮುಂಗಟ್ಟುಗಳಿಗೆ ಕೇಸ್ ದಾಖಲಿಸುವುದಾಗಿ ಹೇಳಿದ್ರು. ಜಿಲ್ಲಾಧಿಕಾರಿ ಜಾನಕಿ ಅವರ ಆದೇಶದ ಮೇರೆಗೆ ಎಲ್ಲ ಹೋಟೆಲ್ಗಳಿಗೆ ಹೋಗಿ ಪರಿಶೀಲನೆ ನಡೆಸಿದ್ರು.